ಏಪ್ರಿಲ್ ಹದಿಮೂರರಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷೀಯ ಚುನಾವಣೆ ನಡೆಯಲಿದ್ದು, ಅಧ್ಯಕ್ಷೀಯ ಸ್ಥಾನದ ಅಭ್ಯರ್ಥಿಯಾದ ರಘುನಾಥ್ ಎಸ್, ತುಮಕೂರು ಜಿಲ್ಲಾ ಪ್ರತಿನಿಧಿ ಸ್ಥಾನದ ಅಭ್ಯರ್ಥಿಯಾದ ಗಣೇಶ್ ಎಚ್ಎನ್ ಅವರಿಗೆ ವಿಪ್ರಬಂಧುಗಳು ಮತದಾನ ಮಾಡಬೇಕು ಎಂದು ಉಲ್ಚಕುಲುಮೆ ಬ್ರಾಹ್ಮಣ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿ ವೈಜಿ ಮುರಳೀಧರ ಮನವಿ ಮಾಡಿದರು. ಅಧ್ಯಕ್ಷೀಯ ಸ್ಥಾನದ ಅಭ್ಯರ್ಥಿ ರಘುನಾಥ್ ಎಸ್ ಹಾಗೂ ತುಮಕೂರು ಜಿಲ್ಲಾ ಪ್ರತಿನಿಧಿ ಸ್ಥಾನದ ಅಭ್ಯರ್ಥಿ ಗಣೇಶ್ ಎಚ್ಎನ್ ಪರವಾಗಿ ಮತಯಾಚನೆ ಮಾಡಿರುವ ಅವರು, ತುಮಕೂರು ಜಿಲ್ಲೆಯಾದ್ಯಂತ ಗಣೇಶ್ ಎಚ್ಎನ್ ರವರು ಸಮುದಾಯವನ್ನು ಸಂಘಟಿಸುವ ಕೆಲಸ ಮಾಡಿದ್ದಾರೆ. ಪ್ರಮುಖವಾಗಿ ಹಿರಿಯರನ್ನು ಗುರುತಿಸುವ ಒಂದು ಪ್ರಮುಖ ಕಾರ್ಯವನ್ನು ಮಾಡಿದ್ದು, ಮುಂದಿನ ದಿನಗಳಲ್ಲಿ ತುಮಕೂರು ಜಿಲ್ಲೆಯಾದ್ಯಂತ ಸಮುದಾಯದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ದುಡಿಯಲಿದ್ದಾರೆ. ಆದ್ದರಿಂದ ಭಾನುವಾರ ನಡೆಯಲಿರುವಂತಹ ಚುನಾವಣೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಮುದಾಯದ ಬಂಧುಗಳು ಆಗಮಿಸಿ ಮತದಾನ ಮಾಡಬೇಕು ಎಂದು ಮನವಿ ಮಾಡಿದರು. ಏಪ್ರಿಲ್ ಹದಿಮೂರರ ಭಾನುವಾರದಂದು ಬೆಳಗ್ಗೆ ಎಂಟರಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಮತದಾನ ನಡೆಯಲಿದ್ದು, ತುಮಕೂರಿನ ವಿಪ್ರ ಭವನದಲ್ಲಿ ಮತದಾನ ನಡೆಯಲಿದೆ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ವಿಪ್ರಬಂಧುಗಳು ಆಗಮಿಸಿ ಮತದಾನ ಮಾಡಬೇಕು ಎಂದು ಮನವಿ ಮಾಡಿದರು.
ನಮಸ್ತೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾ ಎಲ್ಲ ವಿಪ್ರರಲ್ಲಿ ಮನವಿ. ಇದೇ ಇಪ್ಪತ್ತೈದರಿಂದ ಮೂವತ್ತಕ್ಕೆ ಬರತಕ್ಕಂಥ ಚುನಾವಣೆ ಪ್ರಕ್ರಿಯೆಯಲ್ಲಿ ನಾಳೆಲ್ಲ ನಾಳಿದ್ದು ಭಾನುವಾರದಂದು ಹದಿಮೂರು ನಾಲ್ಕು ಇಪ್ಪತ್ತೈದರಂದು ಎಂಟು ಗಂಟೆಯಿಂದ ನಾಲ್ಕು ಗಂಟೆಯೊಳಗೆ ನಡೀತಕ್ಕಂಥ ಚುನಾವಣೆಯಲ್ಲಿ ನಮ್ಮ ಎಲ್ಲ ರಾಜ್ಯ ಮಟ್ಟದ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಯಾಗಿ ಎಸ್ ರಘುನಾಥ್ ಅವರು ಹಾಗೂ ತುಮಕೂರು ಜಿಲ್ಲಾ ಗ್ರಾಮ ಪ್ರತಿನಿಧಿಯಾಗಿ ನಮ್ಮ ಎಚ್ ಎಚ್ ಎನ್ ಗಣೇಶ್ರವರು ಸ್ಪರ್ಧಿಸಿದ್ದಾರೆ. ಈ ಎಚ್ ಎನ್ ಗಣೇಶ್ರವರು ಯುವ ಮುಖಂಡರು, ಹುಲಚಕಂಬೆ ಸಂಘದ ನಿರ್ದೇಶಕರಾಗಿಯೂ ಅತಿ ಆಸಕ್ ಆಸಕ್ತಿಯಿಂದ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡುತ್ತಾ, ಪ್ರತಿ ತುಮಕೂರಿನ ಹಳ್ಳಿ ಹಳ್ಳಿಗೂ ಹೋಗಿ ಹಿರಿಯರನ್ನು ಗುರುತಿಸತಕ್ಕಂಥದ್ದು, ಎಲ್ಲ ಶ್ರೇಯ ಶ್ರೇಯೋಭಿವೃದ್ಧಿಗೆ ಶ್ರಮಿಸ್ತಕ್ಕಂಥ ಅವರ ಒಂದು ವ್ಯಕ್ತಿತ್ವವಾಗಿರುತ್ತದೆ. ಹಾಗೂ ನಮ್ಮ ಉಲ್ಸ್ಕಮೆ ಬ್ರಾಹ್ಮಣ ಸಭೆಯಲ್ಲೂ ಕೂಡ ಅತಿ ಹೆಚ್ಚಿನ ಅವರು ಕಾರ್ಯದಲ್ಲಿ ತೊಡಗಿರುತ್ತಾರೆ. ಅವರನ್ನು ಜಯಶೀಲರನ್ನ ಮಾಡಿದರೆ ಮುಂದಿನ ದಿನಗಳಲ್ಲಿ ತುಮಕೂರು ಜಿಲ್ಲೆಗೆ ಒಂದು ಒಳ್ಳೆ ಅಭಿವೃದ್ಧಿಯನ್ನು ಮಾಡತಕ್ಕಂಥ ಶಕ್ತಿ ಅವರಲ್ಲಿದೆ ಅನ್ನೋದು ನನ್ನಲ್ಲಿ ಒಂದು ನಂಬಿಕೆ ಇದೆ. ಹಾಗಾಗಿ ನಾನು ಉಲ್ಚಕಂಬೆ ಬ್ರಾಹ್ಮಣ ಮಹಾಸಭಾದ ಕಾರ್ಯದರ್ಶಿಯಾಗಿ, ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಹೇಳ್ತಿದ್ದೇನೆ, ತುಮಕೂರು ಜಿಲ್ಲೆಯವರು ಎಲ್ಲ ಮತದಾರರು ಎಚ್ ಎನ್ ಗಣೇಶ್ರವರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಜಯಶೀಲರನ್ನಾಗಿ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಂತೇಳಿ ನನ್ನ ನಾನು ನಿಮ್ಮ ಎಲ್ಲ ತುಮಕೂರು ಜಿಲ್ಲಾ ವಿಪ್ರರಲ್ಲೂ ಮತದಾರರಲ್ಲೂ ಮನಮನವಿಯಿಂದ ಕೇಳಿಕೊಳ್ತೇನೆ. ಧನ್ಯವಾದಗಳು.